ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ರ VD35 news. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ವೀಕ್ಷಕರೇ, ಬೀದರ್ ಜಿಲ್ಲೆಯ ಅರಣ್ಯ ಇಲಾಖೆ ಅಧಿಕಾರಿಗಳು ತುಟಿಗೆ ತುಪ್ಪ, ಕಣ್ಣಿಗೆ ಕನ್ನಡಕ ಹಾಕುವಂತೆ ವರ್ತನೆ ಮಾಡುತ್ತಿದ್ದಾರೆ. ಇದು ನಿಜಕ್ಕೂ ಇವರು ನಮ್ಮ ಬೀದರ್ ಜಿಲ್ಲೆಯ ಹೆಮ್ಮೆಯ ಶಾಸಕರಾದ ಹಾಗೂ ಅರಣ್ಯ ಸಚಿವರಾದ ಕಂಡ ಕನಸು, ಗ್ರೀನ್ ಸಿಟಿ ಮಾಡುವ ಒಂದು ಅವರ ಕಂಡ ಕನಸು ನಿಜವಾಗ್ಲೂ ಇವರು ಪೂರ ಮಾಡ್ತಾರ? ಅವರ ಕನಸು ನನಸಾಗಿ ಮಾಡ್ತಾರ? ಆ ತರ ಕಾಣ್ತಾನೆ ಇಲ್ಲ. ಏಕೆಂದ್ರೆ ಸುಮಾರು ಅಂಬೇಡ್ಕರ್ ವೃತ್ತದಿಂದ ನೌಬಾದ್ ಬಸವೇಶ್ವರ್ ಸರ್ಕಲ್ ಅಲ್ಲಿವರೆಗೆ 1800 ಗಿಡಗಳು ನೆಡಬೇಕು. ಅದರಲ್ಲಿ ಅಲ್ಲಿ ನೇಡಿದ್ದು ಕೇವಲ 600ರಿಂದ 700 ಮಾತ್ರ. ನಿಜಕ್ಕೂ ಆ ಸಸಿಗಳನ್ನ ಅವು ಮೇಂಟೈನ್ ಮಾಡ್ತಾ ಇದ್ದಾರಾ? ಮೇಂಟೈನ್ ಮಾಡುವ ಹೆಸರಲ್ಲಿ ಲಕ್ಷಗಟ್ಟಲೆ ದುಡ್ಡು ಗುಳುಮೆನಿತಿದ್ದಾರೆ. ಅಂಥದ್ದೇ ಒಂದು ನಾವು ಕವರೇಜ್ ಮಾಡಿ ಬಂದಿದ್ದೀವಿ. ಅದು ಒಂದು ನೋಡ್ಕೊಂಡು ಬರೋಣ. ಏನು ನಿಜವಾದ ಏನು ಸುದ್ದಿ ಇದೆ ಎಂಬುದು ನಾನು ನಿಮ್ಗೆ ತೋರಿಸ್ತೀವಿ, ನೋಡೋಣ ಬನ್ನಿ.
ಸಾಸ್ವೆ ಗಿಡಗಳು ಕಾಣಿಸ್ತಾವ. 1800 ಗಿಡದ ಸಾಸ್ವೆ ಗಿಡಗಳೇ ಅವ ಇಲ್ಲಿ.
ವೀಕ್ಷಕರೇ, ಬೀದರ್ ಜಿಲ್ಲೆಯ ಅರಣ್ಯ ಇಲಾಖೆಯ ಅಧಿಕಾರಿಗಳು ತಮ್ಮ ಕಾರ್ಯವನ್ನು ಹೇಗೆ ನಿರ್ವಹಿಸಿಕೊಂಡು ಬರುತ್ತಿದ್ದಾರೆ ಎಂದು ನೋಡಿದರೆ, ಅರಣ್ಯ ಇಲಾಖೆಯ ಅಧಿಕಾರಿಗಳು ಸಮಯಕ್ಕೆ ಸರಿಯಾಗಿ ಮರದ ಸಸಿಗಳು ನೆಡುವುದನ್ನು ಬಿಟ್ಟು ತಮಗೆ ಅನುಕೂಲ ಆಗುವ ರೀತಿಯಲ್ಲಿ ಮತ್ತು ತಮಗೆ ಕೆಲಸ ಮಾಡುವ ಮನಸ್ಸಿದ್ದಾಗ ಮಾತ್ರ ಮರಗಳ ಸಸಿಗಳನ್ನು ನೆಡುತ್ತಿದ್ದಾರೆ. ವೀಕ್ಷಕರೇ, ಇದನ್ನೆಲ್ಲ ಗಮನಿಸಿದರೆ ಅರಣ್ಯ ಇಲಾಖೆಗೆ ಯಾವುದೇ ಕಾಯ್ದೆ ಕಾನೂನು ಇಲ್ವಾ? ಮತ್ತು ಬೀದರ್ ನಗರದ ಹೃದಯ ಭಾಗವಾದ ಅಂಬೇಡ್ಕರ್ ವೃತ್ತದಿಂದ ನೌಬಾದ್ ವರೆಗೆ ಇರುವ ರಸ್ತೆ ಮಧ್ಯೆಯ ಡಿವೈಡರ್ನಲ್ಲಿ ಸರಿಸುಮಾರು 1800 ಮರದ ಸಸಿಗಳು ನೆಡಬೇಕು. ಆದರೆ ಇಲ್ಲಿ ರೋಚಕ ಸಂಗತಿ ಏನು ಅಂದ್ರೆ, ಇಲ್ಲಿ ಇರೋದು ಮಾತ್ರ 600ದಿಂದ 700 ಮರದ ಸಸಿಗಳು ಮಾತ್ರ. ಅದರಲ್ಲೇ ಅರ್ಧಂಬರ್ಧ ಬತ್ತಿ ನಿಂತ, ಅಂದರೆ ಈಗಾಗಲೇ ಒಣಗಿ ನಿಂತ ಸಸಿಗಳಿವೆ. ವೀಕ್ಷಕರೇ, ನಾನು ಇದನ್ನ ಬರೀ ಬಾಯಿ ಮಾತಿನಿಂದ ಹೇಳುತ್ತಿಲ್ಲ. ಇದರ ಬಗ್ಗೆ ಸ್ಥಳ ವೀಕ್ಷಣೆ ಮಾಡಿ ಒಂದು ಕವರ್ ಸ್ಟೋರಿ ಮಾಡಿದ್ದೀನಿ, ನೋಡೋಣ ಬನ್ನಿ. ನಾನು ಈ ವಿಷಯವನ್ನು ಏಕೆ ಹೇಳ್ತಾ ಇದ್ದೀನಿ ಅಂದರೆ, ವೀಕ್ಷಕರೇ, ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ ಪ್ರಶ್ನಿಸಬೇಕಾದರೆ ಬೀದರ್ನ ಸಾರ್ವಜನಿಕರಲ್ಲಿ ಮತ್ತು ಪತ್ರಕರ್ತರಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ. ಯಾಕಂದ್ರೆ ಇದಕ್ಕೆ ತಾಜಾ ಉದಾಹರಣೆ ಎಂದರೆ, ಇತ್ತೀಚೆಗಷ್ಟೇ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮಾಡುತ್ತಿರುವ ಕೆಲಸ ಕಾರ್ಯವೈಖರಿ ಪ್ರಶ್ನಿಸಿದ್ದಕ್ಕೆ ಪತ್ರಕರ್ತನ ಮೇಲೆ ಅಧಿಕಾರಿಗಳಿಂದಲೇ ಹಲ್ಲೆಯಾಗಿದೆ ಮತ್ತು ಪತ್ರಕರ್ತನ ಮೇಲೆಯೇ ಮರಳಿ ಕೇಸ್ ದಾಖಲಾಗಿದೆ. ಇದರಿಂದ ಯಾರೂ ಪ್ರಶ್ನೆ ಮಾಡದ ವಾತಾವರಣ ನಿರ್ಮಾಣವಾಗಿದೆ.
ಇಲ್ಲಿ ಎಲ್ಲವನ್ನು ಒಂದೊಂದಾಗಿ ಗಮನಿಸಬೇಕಾದರೆ ವೀಕ್ಷಕರೇ, ಅರಣ್ಯ ಇಲಾಖೆಯಲ್ಲಿ ಪ್ರತಿ 3 ಕಿಲೋಮೀಟರ್ಗಳಿಗೆ ಒಬ್ಬ ಅರಣ್ಯ ವೀಕ್ಷಣೆ ಮಾಡಕ್ಕಂತ ಸಿಬ್ಬಂದಿ ಇರಬೇಕು. ಅಂದ ಹಾಗೆ ನಮ್ಮ ಬೀದರ್ನಲ್ಲಿಯೂ ಕೂಡ ಪ್ರತಿ 3 ಕಿಲೋಮೀಟರ್ಗೆ ಒಬ್ಬ ವೀಕ್ಷಣೆ ಮಾಡುವಂತಹ ಸಿಬ್ಬಂದಿ ಇದ್ದಾರಾ? ಇರುವುದೇ ಆದರೆ ಮರದ ಸಸಿಗಳು ಏಕೆ ಒಣಗಿವೆ? ಇರುವುದೇ ಆದರೆ ಮರದ ಸಸಿಗಳು ಏಕೆ ಒಣಗಿವೆ? ಸಸಿಗಳು ಸರಿಯಾದ ಸಮಯಕ್ಕೆ ನೆಡುತ್ತಿಲ್ಲ ಎಂದು ನಾವು ಹೇಳ್ತಾ ಇದ್ದೀವಿ, ಇರಲಿ ಬಿಡಿ. ಆದ್ರೆ ತಡ ಮಾಡಿ ಸಸಿ ನೆಟ್ಟರೂ ಸಹ ಸಸಿಗಳು ಏಕೆ ಒಣಗಿ ಹೋಗಿವೆ? ರಸ್ತೆ ಬದಿಯಲ್ಲಿ ನೆಟ್ಟಿರುವ ಸಸಿಗಳು ಅಲ್ಪ ಸ್ವಲ್ಪ ಹಸಿರಾಗಿವೆ. ಆದರೆ ರಸ್ತೆ ಮಧ್ಯಭಾಗದಲ್ಲಿರುವ ಡಿವೈಡರ್ನಲ್ಲಿರುವ ಸಸಿಗಳು ಏಕೆ ಒಣಗಿವೆ? ನಗರ ಪ್ರದೇಶದಲ್ಲಿಯೇ ಅರಣ್ಯ ಇಲಾಖೆ ಪರಿಸ್ಥಿತಿ ಹೀಗಿದ್ದರೆ ಕಾಡು ಹೇಗೆ ಬೆಳೆಯುತ್ತೆ? ವೀಕ್ಷಕರೇ, ಮರದ ಹೊಸ ಸಸಿಗಳು ನೆಟ್ಟಾಗ ಆ ಸಸಿಗಳನ್ನ ಜಾನುವಾರುಗಳು ತಿನ್ನಬಾರದು ಎಂದು ಟ್ರೀ ಗಾರ್ಡ್ ಹಚ್ಚಿರುತ್ತಾರೆ. ಅಳವಡಿಸಿದ ಟ್ರೀ ಗಾರ್ಡ್ಗಳನ್ನು ನಂತರ ಅವುಗಳನ್ನು ಏಕೆ ತೆಗೆದುಕೊಂಡು ಹೋಗುತ್ತಿದ್ದಾರೆ? ತಾವುಗಳು ಇದನ್ನೆಲ್ಲ ಗಮನಿಸಬಹುದು. ಇದನ್ನೆಲ್ಲ ಗಮನಿಸಿದರೆ ಸರ್ಕಾರದ ಏನು ಮುಖ್ಯ ಉದ್ದೇಶವಿದೆ, ಉತ್ತರ ಕರ್ನಾಟಕ ಬೇಸಿಗೆಯಲ್ಲಿ ಬಿಸಿಲಿನಿಂದ ತತ್ತರಿಸಬಾರದು, ಅಲ್ಲಿಯೂ ಕೂಡ ತಂಪು ವಾತಾವರಣ ನಿರ್ಮಾಣ ಮಾಡಬೇಕು ಮತ್ತು ಹಚ್ಚ ಹಸಿರಾಗಬೇಕು. ಉತ್ತರ ಕರ್ನಾಟಕದ ಜನರಿಗೂ ಕೂಡ ಉತ್ತಮ ಪರಿಸರ, ಶುದ್ಧ ಗಾಳಿ ಸಿಗಬೇಕು, ಅರಣ್ಯ ಸಂಪತ್ತು ಹೆಚ್ಚಿಸಬೇಕು ಎಂಬ ಉದ್ದೇಶಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳೇ ಎಳ್ಳು ನೀರು ಬಿಡುತ್ತಿರುವುದಂತೂ ಕಾಣುತ್ತಿದೆ. ವೀಕ್ಷಕರೇ, ಪತ್ರಕರ್ತರು ಅರಣ್ಯ ಇಲಾಖೆ ಸಚಿವರಿಗೆ ಅರಣ್ಯ ಇಲಾಖೆಯ ಬಗ್ಗೆ ಕೇಳಿದಾಗ ಪಾಪ ಅವರು ತನ್ನ ಅಂಕಿ ಅಂಶದೊಂದಿಗೆ ಅವರು ಮಾಡುತ್ತಿರುವ ಕೆಲಸ, ಹೊರಡಿಸಿರುವ ಸುತ್ತೋಲೆ, ಆದೇಶ, ನಡೆಸುತ್ತಿರುವ ಸಸಿಗಳ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡುತ್ತಾರೆ. ಆದರೆ ಇಲ್ಲಿ ನೋಡಿದರೆ ಅಧಿಕಾರಿಗಳು ಇದರ ತತ್ವಿರುದ್ಧವಾಗಿ ನಡೆದುಕೊಳ್ಳುತ್ತಿರುವುದು ಗಮನಿಸಬಹುದು. ಎಲ್ಲವನ್ನು ಅರಣ್ಯ ಇಲಾಖೆಯ ಸಚಿವರೇ ಮಾಡಕ್ಕಾಗಲ್ಲ. ಇದು ಕೂಡ ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕು. ಸಚಿವರು ಇಲಾಖೆಗೆ ಸಂಬಂಧಿಸಿದಂತೆ ಉನ್ನತ ಮಟ್ಟದ ಅಧಿಕಾರಿಗಳೊಂದಿಗೆ ಚರ್ಚಿಸಿ, ಸಭೆ ನಡೆಸಿ ಸಾರ್ವಜನಿಕರಿಗೆ ಹಾಗೂ ಅರಣ್ಯ ಇಲಾಖೆಗೆ ಪೂರಕವಾಗುವ ಮತ್ತು ಅನುಕೂಲವಾಗುವ ರೀತಿಯಲ್ಲಿ ಕೆಲಸ ಮಾಡುತ್ತಾರೆ, ಆದೇಶಗಳು ಕೂಡ ಹೊರಡಿಸುತ್ತಾರೆ. ಆದರೆ ಸಚಿವರು ಹೊಂದಿರುವ ಉತ್ತಮ ಧ್ಯೇಯ ಉದ್ದೇಶಕ್ಕೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರುತ್ತಿದ್ದಾರೆ. ಸಚಿವರ ಮತ್ತು ಇಲಾಖೆಯ ಕಣ್ಣಿಗೆ ಮಣ್ಣೆರಚುವ ಕೆಲಸ ಬೀದರ್ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮಾಡುತ್ತಿರುವುದು ತಾವು ಗಮನಿಸಬಹುದು. ಹಾಗಾದರೆ ಅರಣ್ಯ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಸಚಿವರಿಗೆ ಕಿಮ್ಮತ್ತು ಕೊಡುತ್ತಿಲ್ಲವೇ? ಎಲ್ಲೋ ಒಂದ್ ಕಡೆ ಅರಣ್ಯ ಇಲಾಖೆಯಲ್ಲಿ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮಾಡುತ್ತಿರುವ ಬೇಜವಾಬ್ದಾರಿತನದ ಕೆಲಸಗಳು ಸಚಿವರ ಗಮನಕ್ಕೆ ತರದೆ ಮುಚ್ಚಿಡಲಾಗುತ್ತಿದೆಯೇ?
ವೀಕ್ಷಕರೇ, ಮರದ ಸಸಿಗಳ ನಿರ್ವಹಣೆ ಯಾಕಾಗುತ್ತಿಲ್ಲ? ಇಲಾಖೆಯಲ್ಲಿ ಅಧಿಕಾರಿಗಳು ಕಾರ್ಯನಿರ್ವಹಿಸಲು ಯಾವುದಾದರೂ ಅಡೆತಡೆ ಆಗುತ್ತಿದೆಯೇ? ಮರದ ಸಸಿಗಳು ಯಾಕೆ ಒಣಗಿವೆ? ಮರದ ಸಸಿಗಳಿಗೆ ನೀರುಣಿಸಲು ಬೀದರ್ನಲ್ಲಿ ನೀರಿಲ್ಲವೇ? ಒಂದು ಕಡೆ ನೋಡಿದರೆ ಅರಣ್ಯ ಇಲಾಖೆ ಅಧಿಕಾರಿಗಳು ಸಚಿವರ ಹೆಸರು ಹಾಳು ಮಾಡಲು ಹೊರಟಿದ್ದಾರೆಯೇ? ಒಟ್ಟಾರೆ ಅರಣ್ಯ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯತನದಿಂದ ಕೆಲಸ ಮಾಡುತ್ತಿರುವುದನ್ನು ತಾವು ನೋಡಿದ್ದೀರಿ. ಇದನ್ನೆಲ್ಲ ಗಮನಿಸಿದರೆ, ಎಲ್ಲಕ್ಕಿಂತ ಮುಖ್ಯವಾಗಿ ಇದನ್ನು ಗಮನಿಸಿದ ನಂತರ ಮಾನ್ಯ ಅರಣ್ಯ ಇಲಾಖೆ ಸಚಿವರು ಬೇಜವಾಬ್ದಾರಿತನದಿಂದ ಕೆಲಸ ಮಾಡದೆ ಇರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸುತ್ತಾರಾ ಎಂದು ಕಾದು ನೋಡಬೇಕಾಗಿದೆ. ನಮಸ್ಕಾರ, ಮತ್ತೆ ಭೇಟಿಯಾಗೋಣ ಹೊಸ ಸುದ್ದಿಗಳೊಂದಿಗೆ. ನಾನು ನಿಮ್ಮ ವಿಶ್ವ ಗಾಯಕ್ವಾಡ್. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ VD35 news.
ಈ ಒಂದು ಮಾಧ್ಯಮದ ಮುಖಾಂತರ ಹೇಳುವುದೇನೆಂದರೆ, ಬೀದರ್ ಜಿಲ್ಲೆಯಲ್ಲಿ, ಬೀದರ್ ತಾಲೂಕಿನ ಬೀದರ್ನಲ್ಲಿ ಅರಣ್ಯ ಅಧಿಕಾರಿಗಳು ಯಾವ ರೀತಿ ಕೆಲಸವನ್ನು ಮಾಡ್ತಾ ಇದ್ದಾರೆ, ಯಾವ ರೀತಿ ಲೂಟಿ ಮಾಡ್ತಾ ಇದ್ದಾರೆ ಅನ್ನೋದು ಈ ಒಂದು ಮಾಧ್ಯಮದ ಮುಖಾಂತರ ಬೆಳಕಿಗೆ ತರ್ತಾ ಇದ್ದೇವೆ. ಯಾವ ಉದ್ದೇಶ ಅಂತಂದ್ರೆ, ಬೀದರ್ನಲ್ಲಿ ಮಡಿವಾಳ ಸರ್ಕಲ್ನಿಂದ ನೌಬಾದ್ವರೆಗೆ ಕನಿಷ್ಠ 6 ಕಿಲೋಮೀಟರ್ ಆಗುತ್ತೆ. 6 ಕಿಲೋಮೀಟರ್ನಲ್ಲಿ ರಸ್ತೆ ಎರಡು ಪಕ್ಕದಲ್ಲಿ ಗಿಡಗಳನ್ನು ಹಚ್ಚಿದ್ದಾರೆ ಇವರು. ಹಚ್ಚಿದ ಗಿಡಗಳನ್ನು ಎಷ್ಟು ಹಚ್ಚಬೇಕು? ಅವರು ಸರ್ಕಾರ ಆದೇಶ ಪ್ರಕಾರ 6 ಕಿಲೋಮೀಟರ್ನಲ್ಲಿ ಕನಿಷ್ಠ ಇಲ್ಲ ಅಂದ್ರೆ 1800 ಗಿಡಗಳನ್ನು ಹಚ್ಚಬೇಕು. ಅವರು ಏನಿಲ್ಲ ಅಂದ್ರೆ ಬೀದರ್ದಾಗ ಎರಡು ಸೈಡ್ ರೋಡಿನ ಮೇಲೆ ಏನಪ್ಪಾ ಅಂದ್ರೆ, ಏನಿಲ್ಲ ಅಂದ್ರೆ ಒಂದು 1800 ಗಿಡಗಳು ಹಚ್ಚಬೇಕು. 1800 ಗಿಡಗಳು ಹಚ್ಚೋ ಜಾಗದಾಗ ಇವ್ರು ಬರೀ ಸಾಸ್ಯ ಗಿಡಗಳು ಕಾಣಿಸ್ಲತ್ತಾವ, ಸಾಸ್ಯ ಗಿಡಗಳು ಕಾಣಿಸ್ಲತ್ತಾವ. 1800 ಗಿಡದ ಸಾಸ್ಯ ಗಿಡಗಳೇ ಅವ ಇಲ್ಲಿ. ಮತ್ ಈ ಹಚ್ಚಿನ ಗಿಡಗಳು ಯಾವ ರೀತಿ ಹಚ್ಚಬೇಕು? ಈ ಫಾರೆಸ್ಟ್ದವರಿಗೆ ಪ್ರಜ್ಞೆ ಇರಬೇಕು. ಪ್ರಜ್ಞೆ ಅಂದ್ರೆ ಬುದ್ಧಿ ಇರಬೇಕು. ಬುದ್ಧಿ ಯಾವ ರೀತಿ ಅಂದ್ರೆ, ಗಿಡಗಳು ಹಚ್ಚಬೇಕಾದ್ರೆ ಆ ಗಿಡಕ್ಕ ಎಷ್ಟು ತೆಗ್ಗು ಕೆದರ್ಬೇಕು ನಾವು. ಈ ತೆಗ್ಗು, ಈ ಗಿಡಗಳು ಹಚ್ಚಬೇಕಾದ್ರೆ ಎಷ್ಟು ದೊಡ್ಡ ಗಿಡಕ್ಕೆ ಎಷ್ಟು ತೆಗ್ಗು ಕೆದರ್ಬೇಕು ಅಂಬೋದು ಅವ್ರಿಗೆ ಪ್ರಜ್ಞೆ ಇಲ್ಲ. ಮತ್ತೇನಪ್ಪಾ ಅಂದ್ರ, ಈ ಗಿಡಗಳು ಹಚ್ಚಾರ, ಹಚ್ಚಿ ಜಾಲಿಗಳು ಕೂಡ್ಸ್ಯಾರ. ಈ ಜಾಲಿ ಎಂದು ಕೂಡ್ಸ್ಯಾರ, ಅಂದ್ ಬಿಟ್ಕೊಟ್ಟು ಹೋಗ್ಯಾರ. ಆದ್ರ ಅದಕ್ಕ ಮೇಂಟೆನೆನ್ಸೇ ಮಾಡಿಲ್ಲ. ಮೇಂಟೆನೆನ್ಸ್ ಮಾಡಲ್ದಕ್ಕ ಆ ಗಿಡಗಳು ಅಷ್ಟು ಒಣಗೋಗ್ಯಾವ. ಅಷ್ಟೆಲ್ಲ ಗಿಡಗಳು ಒಣಗೋದ್ರು ಕೂಡ ಅವ್ರು ಆ ಕಡೆ ಬಂದು ಹಣಿಕೆ ಹಾಕಿಲ್ಲ. ಅವ್ರು ಹಣಿಕೆ ಹಾಕಿಲ್ಲ ಅಂತಂದ್ರ ಇಲ್ಲಿ ಬೀದರ್ದಾಗ, ಬೀದರ್ನಲ್ಲಿ ರಾಜಕೀಯ ವ್ಯಕ್ತಿಗಳು ಅಂದ್ರೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅಂದ್ರೆ ಬೀದರ್ ಅರಣ್ಯ ಸಚಿವರು ಅವ್ರ ನಿರ್ಲಕ್ಷ್ಯ ಕೂಡ ಇದರಲ್ಲಿ ಕಾಣಿಸ್ತದ ಅಂತ ನಮಗ ಅನಿಸ್ತದ. ಯಾಕಂದ್ರ ಅರಣ್ಯ ಸಚಿವರು ಬೀದರ್ ಜಿಲ್ಲೆ ಇಲ್ಲ, ಇಡೀ ಕರ್ನಾಟಕ ರಾಜ್ಯವನ್ನೇ ಹಚ್ಚು ಹಸಿರು ಮಾಡ್ಬೇಕಂತ ಅವ್ರ ಕನಸದ. ಆದರೆ ಬೀದರ್ ಜಿಲ್ಲೆಯಲ್ಲಿ ಮಡಿವಾಳ ಸರ್ಕಲ್ ನಿಂದ ನೌಬಾದ್ವರೆಗೆ ಇದು ಬೀದರಲ್ಲಿ ಸುಮಾರು ಕೆಲಸ ಮಾಡ್ಯಾರ ಅವರು. ಸುಮಾರು ಇದು ಒಂದು ಸುಮ್ಮನೆ ಸಿಂಪಲ್ ತೋರಿಸ್ತಾ ಇದ್ದೇವೆ ನಾವು. ಇನ್ನ ಎಷ್ಟು ಕೆಲಸ ಮಾಡ್ಯಾರ ಅಷ್ಟು ಕೆಲಸ ನಾವು ವಿಡಿಯೋ ಮುಖಾಂತರ ನಾವು ತರ್ತೇವೆ ಗಮನಕ್ಕ. ಇದು ನೌಬಾದ್ ಏನದ, ನೌಬಾದ್ಲಿಂದ ಮಡಿವಾಳ ಸರ್ಕಲ್ವರೆಗೆ ಮತ್ತೆ ಡಿವೈಡರ್ ನಡಬರ್ಕ್ ಬಿ ಗಿಡಗಳು ಹಚ್ಚಾರ ಇವರು.
ಡಿವೈಡರ್ ನಡ್ಬರ್ ಗಿಡಗಳು ಹಚ್ಚಾರ, ಹಚ್ಚಿ ಜಾಲಿ ಹಾಕ್ಯಾರ, ಅವು ಎಂದ್ ಹಚ್ಚಾರ ಅಂತ ಬಿಟ್ಕೊಟ್ಟು ಹೋಗ್ಯಾರ. ಗಿಡಗಳು ಹಚ್ಚಿದ ಮ್ಯಾಲ ಅವಕ್ಕೆ ಕಾವಲ್ ಇರ್ಬೇಕ್ರಿ. ಅರಣ್ಯ ಅಧಿಕಾರಿಗಳು, ಅರಣ್ಯ ಯಾಕಿದೆ? ಅವ್ರ ಕಾವಲ್ ಬೇಕು. ಕಾವಲಿಲ್ಲ. ಕಾವಲ್ ಮಾಡಲ್ದಕ್ಕೆ ಅಷ್ಟು ಗಿಡಗಳು ನಾಶವಾಗ್ಯಾವ. ನಾವು ಅರಣ್ಯ ಮಂತ್ರಿಗಳಿಗೊಂದು ರಿಕ್ವೆಸ್ಟ್ ಏನಪ್ಪಾ ಅಂದ್ರ, ನೀವೇನ್ ಕನಸ್ಕೊಂಡಿದ್ರಿ ರಾಜ್ಯವನ್ನು ಹಚ್ಚು ಹಸಿರು ಮಾಡ್ಬೇಕಂತೇಳಿ, ಆದ್ರೆ ಬೀದರ್ ಜಿಲ್ಲೆ ಹಚ್ಚು ಹಸಿರು ಮಾಡ್ರಿ, ನಿಮ್ಮ ಹೆಸರು ಇರುತ್ತದ. ಒಂದ್ ವೇಳೆ ಈ ಬೀದರ್ ಜಿಲ್ಲೆಯಲ್ಲಿ ಹಚ್ಚು ಹಸಿರು ಮಾಡ್ಲಿಲ್ಲ ಅಂತಂದ್ರೆ ನೀವು ರಾಜ್ಯವನ್ನು ಹಚ್ಚು ಹಸಿರು ಮಾಡ್ಬೇಕಂಬುದು ಕನಸು ನನಸಾಗಲ್ಲ. ಇಂಥ ಅಧಿಕಾರಿಗಳು ಯಾರೇ ಇಲ್ಲ, ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಂಡು ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಂಥ ಕಾಮಗಾರಿ ಬೀದರ್ನಲ್ಲಿ ನಿರ್ಲಕ್ಷ್ಯ ಮಾಡಿದ ಅಧಿಕಾರಿಗಳನ್ನು ಅರಣ್ಯ ಮಂತ್ರಿ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಂಡರಂದ್ರೆ ಇಡೀ ರಾಜ್ಯಕ್ಕೆ ಹೆಸರಾಗಬೇಕು. ಇಂಥ ಅಧಿಕಾರಿಗಳು ಎಲ್ಲೇ ಕೆಲಸ ಮಾಡಿದ್ರು ಬೀದರ್ ಜಿಲ್ಲೆ ನೆನೆಸ್ಕೋಬೇಕು. ಆ ರೀತಿ ಅವ್ರ ಮೇಲೆ ಕ್ರಮ ಕೈಗೊಂಡು ಮುಂದೆ ಇಂಥ ತಪ್ಪುಗಳನ್ನು ಆಗ್ಲಾರ್ದಂಗೆ ತಾವು ನೋಡ್ಕೋಬೇಕಂತೇಳಿ ನಾನು ಈ ಒಂದು ಮಾಧ್ಯಮದ ಮುಖಾಂತರ ಹೇಳ್ತೇನೆ. ನಾನು.